ಓಂ ನಮೋ ದುರ್ಗಾದೇವಿಯೇ ನಮಃ. ನವರಾತ್ರಿಯ ಒಂಬತ್ತನೇ ದಿನವಾದ ಇಂದು ದುರ್ಗಾದೇವಿಯ ಒಂಬತ್ತನೇ ರೂಪವಾದ ದೇವಿ ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತೆ. ಸಿದ್ಧಿದಾತ್ರಿಯು ನಾಲ್ಕು ಕೈಗಳಲ್ಲಿ ಚಕ್ರ, ಗದೆ, ಶಂಖ ಹಾಗೂ ಕಮಲವನ್ನು ಹೊಂದಿದ್ದು ಅರಳಿರುವ ಕಮಲದ ಮೇಲೆ ಕೂತಿರ್ತಾಳೆ. ಇವಳು ಸಿಂಹವಾಹಿನಿಯೂ ಹೌದು. ಸಿದ್ಧಿ ಎಂದರೆ ಸಾಧನೆ, ಐಶ್ವರ್ಯ, ಸಮೃದ್ಧಿ ಎಂಬ ಅರ್ಥವನ್ನು ಹೊಂದಿದೆ. ಧಾತ್ರಿ ಎಂದರೆ ಕರುಣಿಸುವವಳು ಎಂಬ ಅರ್ಥವಿದೆ. ಸಿದ್ಧಿದಾತ್ರಿಯು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಅನಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಕಮ್ಯ, ಇಶಿತ್ವ, ವಶಿತ್ವ ಎಂಬ ಅಷ್ಟಸಿದ್ಧಿಗಳನ್ನು ಕರುಣಿಸಿದವಳು. ಈ ಅಷ್ಟಸಿದ್ಧಿಗಳ ಬಗ್ಗೆ ಹೇಳೋದಕ್ಕೆ ಮುಂಚೆ ದೇವಿ ಸಿದ್ಧಿದಾತ್ರಿಯ ಬಗ್ಗೆ ತಿಳಿಯೋಣ. ಈ ಜಗತ್ತು ಅಸ್ತಿತ್ವದಲ್ಲಿ ಇಲ್ಲದೇ ಇದ್ದಾಗ ತಾಯಿ ಕೂಷ್ಮಾಂಡೆ ತನ್ನ ನಗುವಿನ ಮೂಲಕ ಅಂಧಕಾರವನ್ನು ತೊರೆದು ಬೆಳಕು ಚೆಲ್ಲಿ ಬ್ರಹ್ಮಾಂಡವನ್ನು ಸೃಷ್ಟಿಸುತ್ತಾಳೆ. ನಂತರ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಹಾಗೂ ಶಿವನನ್ನ ಸೃಷ್ಟಿಸುತ್ತಾಳೆ. ಬ್ರಹ್ಮನಿಗೆ ಬ್ರಹ್ಮಾಂಡದಲ್ಲಿನ ಜೀವ ನಿರ್ಜೀವಗಳ ಸೃಷ್ಟಿಕರ್ತನಾಗುವ ಜವಾಬ್ದಾರಿಯನ್ನು ನೀಡುತ್ತಾಳೆ. ವಿಷ್ಣುವಿಗೆ ಬ್ರಹ್ಮಾಂಡವನ್ನು ಸಂರಕ್ಷಿಸುವ ಜವಾಬ್ದಾರಿಯನ್ನು ಕೊಡ್ತಾಳೆ. ಮೊದಲೆಂದರೆ ಕೊನೆ ಇರಲೇಬೇಕು. ಆದ್ರಿಂದ ಪ್ರತಿ ಜೀವಿಗೂ ಮೋಕ್ಷ ಕೊಡುವ, ಕೆಟ್ಟದನ್ನು ನಾಶ ಮಾಡುವ ಜವಾಬ್ದಾರಿಯನ್ನು ಶಿವನಿಗೆ ಕೊಡ್ತಾಳೆ. ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡುವ, ಸಂರಕ್ಷಣೆ ಮಾಡುವ ಹಾಗೂ ಮೋಕ್ಷದ ದಾರಿ ತೋರುವ ಮಹಾ ಜವಾಬ್ದಾರಿಯನ್ನು ಹೊತ್ತ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ತಾಯಿ ಕೂಷ್ಮಾಂಡ ದೇವಿ ಹತ್ರ ಆಶೀರ್ವಾದ ಕೇಳ್ತಾರೆ. ನಾವು ಮಾಡೋ ಕೆಲಸದಲ್ಲಿ ಪರಿಪೂರ್ಣತೆಯ ಸಿದ್ಧಿಯನ್ನು ಕರುಣಿಸಿ ಅಂತ. ಆಗ ಮಾತೆ ಕೂಷ್ಮಾಂಡ ದೇವಿ ತ್ರಿಮೂರ್ತಿಗಳಿಗೆ ಅವರೆಲ್ಲ ಕಾರ್ಯಗಳಲ್ಲಿ ಸಿದ್ಧಿ ಅಂದರೆ ಯಶಸ್ಸನ್ನು ಕರುಣಿಸಲೆಂದು ದೇವಿ ಸಿದ್ಧಿದಾತ್ರಿಯನ್ನು ಸೃಷ್ಟಿ ಮಾಡ್ತಾಳೆ. ಅದರಂತೆ ಬ್ರಹ್ಮದೇವನು ಸಿದ್ಧಿದಾತ್ರಿಯ ಬಳಿ ಬಂದು ಕೇಳ್ತಾನೆ, ನಾನು ಜಗತ್ತನ್ನು ಸೃಷ್ಟಿ ಮಾಡುವ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇನೆ, ಆದರೆ ಒಂದು ಗಂಡು ಹಾಗೂ ಹೆಣ್ಣಿನ ರೂಪವಿಲ್ಲದಿದ್ದರೆ ಸಾಧ್ಯವಿಲ್ಲವಲ್ಲ, ಏನಾದರೂ ದಾರಿ ತೋರಿಸಿ ಅಂತ. ಆಗ ಸಿದ್ಧಿದಾತ್ರಿ ಶಿವನ ದೇಹದ ಅರ್ಧ ಭಾಗವನ್ನು ನಾರಿಯನ್ನಾಗಿ ಮಾಡ್ತಾಳೆ. ಅದೇ ಕಾರಣಕ್ಕೆ ಶಿವ ಅರ್ಧನಾರೀಶ್ವರನಾಗಿದ್ದು ಬ್ರಹ್ಮ ಜಗತ್ತಿನ ಸೃಷ್ಟಿಗೆ ಮುಂದಾದದ್ದು ಎಂಬ ನಂಬಿಕೆ ಇದೆ. ಆಗಲೇ ಹೇಳ್ದಂಗೆ ಸಿದ್ಧಿದಾತ್ರಿ ಅಷ್ಟಸಿದ್ಧಿಗಳನ್ನು ಕರುಣಿಸಿದಾತೆ.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಉಲ್ಲೇಖಿಸಿರುವಂತೆ ಸಿದ್ಧಿದಾತ್ರಿಯು ಶಿವನಿಗೆ 18 ಸಿದ್ಧಿಗಳನ್ನು ನೀಡಿರ್ತಾಳೆ. ಅದರಲ್ಲಿ ಪ್ರಮುಖವಾದ ಅಷ್ಟಸಿದ್ಧಿಗಳಲ್ಲಿ ಮೊದಲನೆಯದು ಅನಿಮ, ಅಂದರೆ ದೇಹವನ್ನು ಅಣುವಿಗಿಂತಲೂ ಚಿಕ್ಕದನ್ನಾಗಿ ಮಾಡಿಕೊಳ್ಳಬಹುದಾದ ಶಕ್ತಿ. ಸಂದರ್ಭದ ಉದಾಹರಣೆ ಕೊಡೋದಾದರೆ, ಹನುಮನು ಲಂಕೆಯಲ್ಲಿ ಸೀತೆಯನ್ನು ಹುಡುಕುವ ಸಂದರ್ಭದಲ್ಲಿ ತನ್ನ ದೇಹವನ್ನು ಅಣುವಿಗಿಂತಲೂ ಚಿಕ್ಕದಾಗಿ ಮಾಡಿಕೊಂಡಿರ್ತಾನೆ. ಎರಡನೆಯ ಸಿದ್ಧಿ ಮಹಿಮಾ. ಮಹಿಮಾ ಅಂದರೆ ಅತಿ ದೊಡ್ಡ ಆಕಾರವನ್ನು ಪಡೆಯುವಂಥ ಶಕ್ತಿ. ಸಂದರ್ಭದ ಉದಾಹರಣೆಗೆ ವಾಮನ ಅವತಾರದಲ್ಲಿನ ವಿಷ್ಣುದೇವನು ಎಷ್ಟು ದೊಡ್ಡ ದೇಹಾಕಾರವನ್ನು ಪಡೆದಿರ್ತಾನೆ ಅಂದರೆ ಮೂರು ಲೋಕದ ಸಂಚಾರವನ್ನು ಮೂರೇ ಹೆಜ್ಜೆಯಲ್ಲಿ ಮುಗಿಸಿರ್ತಾನೆ ಅಂತೆ. ಆಗ ಹನುಮನು ಕುಂಭಕರ್ಣನನ್ನು ಸೋಲಿಸಲು ಅತೀ ದೊಡ್ಡ ಆಕಾರವನ್ನು ಪಡೆದು ಮಹಿಮನಾದ ಕಥೆಯೂ ಇದೆ. ಇನ್ನು ಮೂರನೆಯ ಸಿದ್ಧಿ ಗರಿಮಾ ಎಂದರೆ ಅತಿ ಹೆಚ್ಚು ತೂಕವನ್ನು ಹೊಂದಿರುವ ಶಕ್ತಿ. ಸಂದರ್ಭದ ಉದಾಹರಣೆಗೆ ಭೀಮ ದ್ರೌಪದಿಗೆ ಸೌಗಂಧಿಕ ಪುಷ್ಪವನ್ನು ತರಲು ಗಂಧಮದನ ಬೆಟ್ಟಕ್ಕೆ ಹೊರಟಿರ್ತಾನೆ. ಆಗ ಕುಚೇಷ್ಟೆ ಮಾಡಲೆಂದೇ ಹನುಮ ತನ್ನ ಬಾಲವನ್ನು ಅದೆಷ್ಟೋ ಭಾರವಾಗಿ ಮಾಡಿಕೊಂಡು ಭೀಮನ ರಸ್ತೆಗೆ ಅಡ್ಡ ಹಾಕಿರ್ತಾನೆ. ಅಂದರೆ ಭೀಮನಿಗೂ ಅದನ್ನು ಎತ್ತಲು ಸಾಧ್ಯವಾಗಿರುವುದಿಲ್ಲ. ಐದನೆಯ ಸಿದ್ಧಿ ಪ್ರಾಪ್ತಿ ಎಂದರೆ ಬೇಕಾದನ್ನು ಬೇಕಾದ ಜಾಗದಲ್ಲಿ ಹೊಂದುವ ಶಕ್ತಿ. ಆರನೆಯ ಸಿದ್ಧಿ ಪ್ರಕಮ್ಯ ಅಂದರೆ ಬಯಸಿದ್ದನ್ನು ಪಡೆಯುವ ಶಕ್ತಿ. ಏಳನೆಯ ಸಿದ್ಧಿ ಇಶಿತ್ವ ಅಂದರೆ ಆಧಿಪತ್ಯ ಪ್ರಭುತ್ವದ ಶಕ್ತಿ. ಇನ್ನು ಕೊನೆಯ ಹಾಗೂ ಎಂಟನೆಯ ಶಕ್ತಿ ಅಂದರೆ ವಶಿತ್ವ, ಯಾವುದನ್ನಾದರೂ ನಿಯಂತ್ರಣದಲ್ಲಿ ಪಡೆಯುವ ಶಕ್ತಿ. ಅದರಲ್ಲೂ ಪಂಚಭೂತಗಳಾದ ಅಗ್ನಿ, ವಾಯು, ಜಲ, ಪೃಥ್ವಿ, ಆಕಾಶದ ಮೇಲೆ ನಿಯಂತ್ರಣ ಹೊಂದುವ ಶಕ್ತಿ. ಹೀಗೆ ಸಿದ್ಧಿದಾತ್ರಿಯು ಅಷ್ಟಸಿದ್ಧಿಗಳನ್ನು ಕರುಣಿಸಿದವಳು. ಸಿದ್ಧಿದಾತ್ರಿಯ ಆಶೀರ್ವಾದವನ್ನು ಪಡೆಯಲು ಈ ಮಂತ್ರವನ್ನು ಪಠಿಸಿ. ಸಿದ್ಧಗಂಧರ್ವ ಯಕ್ಷಾದ್ಯೈ ರಸುರೈರಮರೈರಪಿ ಸೇವ್ಯಮಾನ ಸದಾ ಭೂತಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ.